Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ. ಪ್ರಕೃತಿ ಮಾನವರಿಗೆ ತಿಳಿಸಿದ ಅತಿ ಸುಂದರವಾದ ಸಂದೇಶ ಏನು? ನೀವು ಮಾಲೀಕರಲ್ಲ, ಇಲ್ಲಿಗೆ ನೀವು ಮಾಲೀಕರಲ್ಲ, ನೀವು ಈ ಜಗತ್ತಿಗೆ ಬಂದ ಅತಿಥಿಗಳು ಮಾತ್ರ. ನಾವು ಅರ್ಥಕೋಬೇಕು ಅದನ್ನು, ಗೊತ್ತಾಯ್ತಾ? ನಾವು ಯಾವುದಕ್ಕೂ ಮಾಲೀಕರಲ್ಲ, ಇಲ್ಲಿ ನಾವು ಅತಿಥಿಗಳು ಬಂದು ಬರ್ತೀವಿ, ಹೋಗ್ತಾ ಇರ್ತೀವಿ, ಬರ್ತೀವಿ, ಹೋಗ್ತಾ ಇರ್ತೀವಿ. ಅದರಿಂದ ನಾವು ಸುಳ್ಳು ಹೇಳೋದು, ಮೋಸ ಮಾಡೋದು, ಇನ್ನೊಬ್ಬರಿಗೆ ತೊಂದರೆ ಕೊಡೋದು ಆ ಇದ್ದಿದ್ರಲ್ಲಿನೇ ನಾವು ಮಾಡಬಾರ್ದು. ಒಳ್ಳೆಯದನ್ನು ಮಾಡಿ ಹೋಗಬೇಕು, ಬಿಟ್ಟು ಹೋಗ್ಬೇಕು, ನಮ್ಮ ಒಳ್ಳೆತನವನ್ನು ಬಿಟ್ಟು ಹೋಗಬೇಕು ಅನ್ನೋದನ್ನು ತಿಳಿಸುತ್ತೆ. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ಗಾಯತ್ರಿ ಮಂತ್ರದ ಎಲ್ಲರ ಅಭಿಪ್ರಾಯ, ಯಾರ್ಯಾರ್ದು ಗಣ್ಯರ ಅಭಿಪ್ರಾಯವನ್ನು ತಿಳ್ಕೊಳ್ಳೋಣ. ನಾವು ಏನೇನು ಗಾಯತ್ರಿ ಮಂತ್ರದ ಅಭಿಪ್ರಾಯ, ಗಣ್ಯರು ಗಾಯತ್ರಿ ಮಂತ್ರದ ಬಗ್ಗೆ ಅನೇಕ ರೀತಿಯ ಅಭಿಪ್ರಾಯಗಳು ವ್ಯಕ್ತಪಡಿಸಿರುವುದು. ಅವುಗಳಲ್ಲಿ ಕೆಲವರು ಏನು ಹೇಳ್ತೀನಿ. ಶ್ರೀ ಗಾಯತ್ರಿ ಮಂತ್ರಕ್ಕೆ ಸಮನಾಗಿರುವ ಯಾವುದೂ ಮಂತ್ರ ಇಲ್ಲ. ಮಂತ್ರ ನಾಲ್ಕು ವೇದಗಳಲ್ಲೂ ಇಲ್ಲ. ಸಂಪೂರ್ಣ ವೇದ, ಯಜ್ಞ, ದಾನ, ತಪಸ್ಸು ಇವುಗಳನ್ನಾದರೂ ಗಾಯತ್ರಿ ಮಂತ್ರಕ್ಕೆ ಸಮವಾಗಿಲ್ಲ. ನಾಲ್ಕು ವೇದಗಳಲ್ಲೂ ಗಾಯತ್ರಿ ಮಂತ್ರಕ್ಕೆ ಸಮ ಇಲ್ಲ ಅಂತ ಹೇಳಿದರು ಬ್ರಹ್ಮರ್ಷಿ ಶ್ರೀ ವಿಶ್ವಾಮಿತ್ರರು ಅದನ್ನು ತಿಳಿಸಿದರೆ. ಸಮಸ್ತ ಜಪ ಸೂಕ್ತ ವೇದ ಮಂತ್ರಗಳಿಗಿಂತ ಸಮಸ್ತ ಸೂಕ್ತ ಮಂತ್ರಗಳಿಗಿಂತ ಗಾಯತ್ರಿ ಮಂತ್ರವು ಪರಶ್ರೇಷ್ಠವಾಗಿದೆ. ಇದೇ ಗಾಯತ್ರಿ ಮಂತ್ರ ಜಪ ಮಾಡದೆ ಬೇರೆ ಯಾವುದೇ ಮಂತ್ರ ಜಪ ಮಾಡಿದರೆ ಅದು ಸಿದ್ಧಿಸುವುದಿಲ್ಲ. ಪರಾಶರ ಮಹಾಮುನಿಗಳು ಅದನ್ನು ತಿಳಿಸಿದರೆ. ಪುಷ್ಪಗಳ ಸಾರವೇ ಮಧುವಾಗಿದೆ, ಹಾಲಿನ ಸಾರವೇ ತುಪ್ಪವಾಗಿದೆ. ಸಮಸ್ತ ವೇದಗಳ ಸಾರ ಗಾಯತ್ರಿಯ ತೇಜಸ್ಸಿನಲ್ಲಿದೆ. ಸಿದ್ಧಿಯಾದ ಗಾಯತ್ರಿ ಮಂತ್ರವು ಕಾಮಧೇನು ಸದೃಶವಾಗಿದೆ. ಗಂಗಾಜಲದಿಂದ ಶರೀರ ಶುದ್ಧವಾಗುವುದು ಗಾಯತ್ರಿ ರೂಪದ ಬ್ರಹ್ಮ ಗಂಗೆಯಿಂದ ಆತ್ಮಶುದ್ಧಿಯಾಗಿದೆ. ಇದನ್ನು ಶ್ರೀ ವೇದವ್ಯಾಸರ ಉಪದೇಶ. ಗಾಯತ್ರಿ ಮಂತ್ರವು ಚಿಕ್ಕದಾಗಿದ್ದರೂ ಇದರ ಪ್ರಭಾವ ಮಹಾ ಉನ್ನತವಾಗಿದೆ. ಈ ಮಂತ್ರದ ಉಪಾಸನೆಯಿಂದ ಲೌಕಿಕ ಐಹಿಕ ಸಮಸ್ಯೆಗಳು ನಿವಾರಣೆಯಾಗಿ ಅನೇಕ ಸಿದ್ಧಿಗಳು ಶೀಘ್ರವಾಗಿ ಲಭಿಸುವುದು ಶ್ರೀರಾಮಕೃಷ್ಣ ಪರಮಹಂಸರು ಅದನ್ನು ತಿಳಿಸಿದರೆ. ಸದ್ಬುದ್ಧಿ ಹೊಂದುವುದು ಎಂದರೆ ಆ ಬುದ್ಧಿಯಿಂದ ಆತ್ಮಪ್ರಾಪ್ತಿಗೆ ಸಂಬಂಧಿಸಿದ ದಿವ್ಯದೃಷ್ಟಿ ಹೊಂದುವುದಾಗಿದೆ. ಅದು ಗಾಯತ್ರಿ ಮಂತ್ರದ ಉಪಾಸನೆಯಿಂದ ಬೇಗ ಹೊಂದಬಹುದಾಗಿದೆ. ಇದು ದುಷ್ಟರ ಸಂಹಾರಕ್ಕೆ ಮತ್ತು ಶಿಷ್ಟರ ಸಂರಕ್ಷಣೆಗೆ ಅವತರಿಸಿದೆ. ಇದು ಆದಿಶಂಕರಾಚಾರ್ಯರು ಹೇಳಿದರೆ. ಈಗ ಯೋಗ ವಿದ್ಯಾಂತರ್ಗತವಾಗಿರುವ ಮಂತ್ರ ವಿದ್ಯೆಯ ಮಹತ್ತರವಾಗಿದೆ. ಮಂತ್ರಶಕ್ತಿಯಿಂದ ಅನೇಕ ಅದ್ಭುತ ಫಲಗಳು ಲಭಿಸುವವು. ಮಂತ್ರಗಳ ರಾಜ ಎನಿಸಿರುವ ಗಾಯತ್ರಿ ಮಂತ್ರದಿಂದ ಸಪ್ತ ಸಮಸ್ತ ಸಿದ್ಧಿಗಳು ಸುಲಭವಾಗಿ ನಮಗೆ ಪ್ರಾಪ್ತ ಆಗತ್ತೆ ಅಂತ ಶ್ರೀ ರಮಣ ಮಹರ್ಷಿಗಳು ರಮಣ ಮಹರ್ಷಿಗಳು ತಿಳಿಸಿದ್ದಾರೆ. ನಿರಂತರ ಗಾಯತ್ರಿ ಮಂತ್ರದಿಂದ ನಮಗೆ ಎಲ್ಲವೂ ನಿರಂತರ ಗಾಯತ್ರಿ ಮಂತ್ರ ನಮಗೆ ಅನುಷ್ಠಾನದಿಂದ ಸರ್ವ ರೋಗಗಳು ಬೇಗ ನಿವಾರಣೆ ಆಗುತ್ತವೆ. ಗಾಯತ್ರಿ ಉಪಾಸನೆಯಿಂದ ಅತ್ಯುನ್ನತಿಗೆ ಸಹಕರಿಸುತ್ತದೆ. ಸ್ಥಿರವಾಗಿ ಶಾಂತಚಿತ್ತದಿಂದ ಗಾಯತ್ರಿ ಮಂತ್ರದ ಅನುಷ್ಠಾನ ಮಾಡಿದರೆ ಸಕಲ ಆಪತ್ತುಗಳು ಸಂಕಟಗಳು ಬೇಗ ದೂರವಾಗುತ್ತದೆ ಅಂತ ಮಹಾತ್ಮ ಗಾಂಧೀಜಿಯವರು ತಿಳಿಸಿದ್ದಾರೆ. ಗಾಯತ್ರಿ ಉಪಾಸನೆಯಿಂದ ನಮ್ಮ ಬುದ್ಧಿಗೆ ವಿಶೇಷ ಶಕ್ತಿ ಲಭಿಸುವುದು. ವಿಶೇಷ ಬುದ್ಧಿಶಕ್ತಿಯಿಂದ ಮಹತ್ವಪೂರ್ಣ ಕಾರ್ಯಗಳು ಸುಲಭವಾಗಿ ಮಾಡಬಹುದಾಗಿದೆ ಎಂದು ಯೋಗಿ ಅರವಿಂದ್ ಘೋಷ್ ಅನ್ನೋರು ತಿಳಿಸಿದ್ದಾರೆ. ಗೊತ್ತಾಯ್ತಾ? ನಾವು ತಿಳ್ಕೋಬೇಕು ಅದನ್ನು. ಯಾವುದೇ ಆಗಲಿ ನಾವು ತಿಳ್ಕೊಂಡು ಗಾಯತ್ರಿ ಮಂತ್ರದ ಅನುಷ್ಠಾನದಿಂದ ನಮಗೆ ಕೆಲವು ದಿನಗಳಲ್ಲಿ ಶುಭ ಅಶುಭಗಳು ಆಗುತ್ತವೆ. ನಮ್ಮಲ್ಲಿ ಶಾರೀರಿಕ ಮತ್ತು ಮಾನಸಿಕ ಬದಲಾವಣೆಗಳು ಇದರಿಂದ ಆಗುವು. ಸತ್ಕಾರ್ಯಗಳನ್ನು ಮಾಡಲು ಈ ಮಂತ್ರವು ನಮ್ಮನ್ನು ಪ್ರಚೋದಿಸುವುದು. ಗಾಯತ್ರಿಯಿಂದ ಪಡೆಯಲಾರದ ಲಾಭಗಳು ಯಾವುದೂ ಇಲ್ಲ. ಇದರಿಂದ ಜೀವನವೂ ಪ್ರಕಾಶಮಾನವಾಗಿದೆ. ಇದನ್ನು ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್ರವರು ತಿಳಿಸಿದ್ದಾರೆ. ನಮ್ಮ ಪ್ರಾಚೀನ ಋಷಿಗಳು ನಮಗೆ ಪ್ರಸಾದಿಸಿರುವ ಅನೇಕ ರತ್ನಗಳಲ್ಲಿ ಗಾಯತ್ರಿ ಮಂತ್ರವು ಎಂಬ ಅನುಮಾನವೂ ದಿವ್ಯವೂ ಆಗಿರುತ್ತವೆ. ಗೊತ್ತಾಯ್ತಾ? ನಮಗೆ ಅನುಪಮವೂ ಮಂತ್ರವೆಂಬ ಅನುಪಮವೂ ನಮಗೆ ಆಗತ್ತೆ. ಗೊತ್ತಾಯ್ತು? ನಾವು ತಿಳ್ಕೋಬೇಕಷ್ಟೇ. ತಿಳ್ಕೊಳ್ಳದೇ ಇದ್ದರೆ ನಮಗೆ ಯಾವುದೂ ಗೊತ್ತಾಗಲ್ಲ. ನಮ್ಮ ಪ್ರಾಚೀನ ಋಷಿಗಳು ನಮಗೆ ಪ್ರಸಾದಿಸಿರುವ ಅನೇಕ ರತ್ನಗಳಲ್ಲಿ ಗಾಯತ್ರಿ ಮಂತ್ರವು ಅನುಪಮವು, ಅದೆಲ್ಲ ದಿವ್ಯವೂ ಆಗಿರುವ ರತ್ನವು ಅತ್ಯಂತ ಪ್ರಮುಖವಾಗಿರುವ ಗಾಯತ್ರಿ ಮಂತ್ರದಲ್ಲಿ ಬುದ್ಧಿಯ ಪವಿತ್ರವಾಗಿರುತ್ತದೆ. ನಮ್ಮ ಆತ್ಮದಲ್ಲಿ ಪರಮಾತ್ಮನು ಪ್ರಕಾಶಿಸುವನು. ಭೌತಿಕವಾದ ಅಭಾವಗಳು ಈ ಮಂತ್ರದ ಪ್ರಭಾವದಿಂದ ದೂರವಾಗುವುದು. ಪ್ರತಿಯೊಬ್ಬ ಭಾರತೀಯನು ಈ ಮಂತ್ರವನ್ನು ಉಪವಾಸಿಸಿ ಕೃತಾರ್ಥರಾಗಬೇಕು ಅಂತ ಈ ಮದನ ಮೋಹನ್ ಮಾಳವೀಯ ಅವರು ತಿಳಿಸಿದ್ದಾರೆ. ಗಾಯತ್ರಿ ಮಂತ್ರವು ಸರ್ವೋತ್ಕೃಷ್ಟ ಶ್ರೇಷ್ಠ ಮಂತ್ರವಾಗಿದೆ. ನಾಲ್ಕು ವೇದಗಳ ಮೂಲಕ ಗಾಯತ್ರಿಯಾಗಿದೆ. ಪ್ರಾಚೀನ ಋಷಿ ಮುನಿಗಳಿಂದ ಹಿಡಿದು ಈಗಿನ ಕಾಲದ ಮಾನವರು ಗಾಯತ್ರಿ ಉಪಾಸನೆ ಮಾಡಿ ಶುಭ ಲಾಭ ಹೊಂದಿದರೆ ಹೊಂದಲೂ ಇದ್ದಾರೆ ಅಂತ ಶ್ರೀ ದಯಾನಂದ ಸರಸ್ವತಿಯವರು ತಿಳಿಸಿದ್ದಾರೆ. ಪ್ರತಿಯೊಬ್ಬ ಮನೆಯ ಮುಂಬಾಗಿಲಿನ ಮೇಲೆ ಗಾಯತ್ರಿ ಮಂತ್ರವನ್ನು ಕೆತ್ತಬೇಕು. ಗಾಯತ್ರಿ ಮಂತ್ರದಿಂದ ಅಸಾಧ್ಯವಾದ ಸಿದ್ಧಿಗಳು ಹೊಂದಬಹುದು. ಇದು ಸರ್ವ ಸಮಸ್ಯೆಗಳನ್ನು ನಿವಾರಿಸುವ ಶಕ್ತಿ ಹೊಂದಿದೆ.
ಇದು ಸತ್ಕಾರ್ಯಗಳನ್ನು ಮಾಡುವಂತೆ ಬುದ್ಧಿಯನ್ನು ಪ್ರಚೋದಿಸಿದರೆ ಮ್ಯಾಕ್ಸ್ ಮಲ್ಲರ್, ಜರ್ಮನಿಯ ತತ್ವಜ್ಞಾನಿ ಅವರು ಬರೆದಿದ್ದಾರೆ. ನೋಡಿ, ಎಷ್ಟು ಗಾಯತ್ರಿಯಿಂದ ನಾವು ಜಪ ಮಾಡಿದ್ರೆ ಎಷ್ಟು ನಮಗೆ ಲಾಭ ಅಂತ ನಾವು ಅರ್ಥಕೋಬೇಕಷ್ಟೇ. ನಾವು ನಮಗೆ ನಮಗೆ ಗೊತ್ತಿಲ್ಲ, ಆಂಜನೇಯನ ಶಕ್ತಿ ಆಂಜನೇಯನಿಗೆ ಗೊತ್ತಿಲ್ಲ. ಹಾಗೆ ನಮ್ಮ ಗಾಯತ್ರಿ ಮಂತ್ರದ ಶಕ್ತಿ ತಿಳ್ಕೊಂಡಾಗ ನೀವು ಅರ್ಥಕೊಂಡ್ರೆ ಭಾಳ ಒಳ್ಳೆಯದಾಗತ್ತೆ. ನಮ್ಮ ಹಿಂದೂ ಸಂಸ್ಕೃತಿಯನ್ನು ಉಳಿಸ್ದಾಗತ್ತೆ, ನಿಮಗೂ ಒಳ್ಳೆಯದಾಗತ್ತೆ. ಅದರಿಂದ ನೀವು ಗಾಯತ್ರಿ ಮಂತ್ರವನ್ನು ಬೆಳಗ್ಗೆ ಎದ್ದು ಖಂಡಿತ ಬಿಡಬೇಡಿ, ಮಾಡಿ, ಒಳ್ಳೆಯದಾಗತ್ತೆ. ಇವತ್ತು ದಿನ ಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಇಪ್ಪತ್ತಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದನೇ ಶುಕ್ರವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ ಮಂತ್ರ ಋತು, ಪುಷ್ಯಮಾಸ, ಶುಕ್ಲಪಕ್ಷ, ತಿಥಿ ಪುಷ್ ಷಷ್ಠಿ ಬೆಳಗಿನ ಒಂಬತ್ತು ಐವತ್ತೈದು, ನಕ್ಷತ್ರ ಪೂರ್ವಭಾದ್ರ ಬೆಳಗಿನ ಜಾವ ಐದು ನಲವತ್ನಾಲ್ಕು, ಮಳೆ ಮೂಲ ನಾಲ್ಕನೇ ಪಾದ, ರಾಹುಕಾಲ ಹತ್ತು ಐವತ್ತೆಂಟರಿಂದ ಹನ್ನೆರಡು ಇಪ್ಪತ್ನಾಲ್ಕು, ಗುಳಿಕ ಕಾಲ ಎಂಟು ಆರರಿಂದ ಒಂಬತ್ತು ಮೂವತ್ತೆರಡು, ಯಮಗಂಟ ಕಾಲ ಮೂರು ಹದಿನೈದರಿಂದ ನಾಲ್ಕು ನಲವತ್ತೊಂದು. ಇವತ್ತು ಯಾರು ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಣೆ ಮಾಡ್ಕೊತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.